ನಮಸ್ಕಾರ ರೈತ ದೇವರು. ಇವತ್ತು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಕೊನೆಯ ದಿನ. ನಾಳೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಪ್ರಾರಂಭ ಆಕತಿ. ಕ್ಯಾಲೆಂಡರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಸ್ವಾಗತ ಕೋರ್ತಾ, ಹಾವೇರಿ ಜಿಲ್ಲಾ ಆಗಿ ಇಪ್ಪತ್ತಾರು ವರ್ಷ ಕಳೆದೈತಿ. ನಿರೀಕ್ಷಿತ ಪ್ರಮಾಣದಾಗ ಅಭಿವೃದ್ಧಿ ಆಗಿಲ್ಲ. ಇದಕ್ಕೆ ಕಾರಣ ರಾಜಕೀಯ ನಾಯಕರ ಇಚ್ಛಾಶಕ್ತಿ, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯನೇ ಕಾರಣ. ಯಾಕಂದ್ರೆ ಹಾವೇರಿ ಜಿಲ್ಲೆ ಜೊತೆಗೆ ಕೊಪ್ಪಳ, ಗದಗ, ಹಾವೇರಿ ಮತ್ತು ದಾವಣಗೆರೆ ಜಿಲ್ಲೆಯಾಗಿದ್ವು. ಅವಕ್ಕೆಲ್ಲ ಹೋಲಿಕೆ ಮಾಡಿದರೆ ಈ ಹಾವೇರಿ ಜಿಲ್ಲೆ ಅಂತಲ್ಲ ಕಳಪೆ ಮಟ್ಟದ ಸಾಧನೆ ಆಗೈತಿ. ಜಿಲ್ಲೆಯ ರೈತರ ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ರಾಜಕೀಯ ನಾಯಕರಾಗಲಿ, ಅಧಿಕಾರಿ ವೃಂದದವರಾಗಲಿ ಬಹಳಷ್ಟು ವಿಫಲರಾಗತ್ತಾರ. ಜಿಲ್ಲೆಗೆ ಬಹುದಿನದ ಬೇಡಿಕೆಯಾದ ಡಿ ಸಿ ಸಿ ಬ್ಯಾಂಕ್ನ ಸ್ಥಾಪನೆಗೆ ರಾಜಕೀಯ ನಾಯಕರು ಇಚ್ಛಾಶಕ್ತಿ ತೋರಿಸ್ತಾ ಇಲ್ಲ. ಬೇಡ್ತಿ ಮತ್ತು ವರದಾ ನದಿ ಜೋಡಣೆಗೂ ಇಚ್ಛಾಶಕ್ತಿ ತೋರಿಸ್ತಾ ಇಲ್ಲ. ಹೊಸ ನೀರಾವರಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇಲ್ಲ. ಹಳೆಯ ನೀರಾವರಿ ಯೋಜನೆಗಳನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸುವಲ್ರು. ಸಕಾಲಕ್ಕೆ ಬೆಳೆ ವಿಮೆ, ಬೆಳೆ ಪರಿಹಾರ ಕೊಡುವಲ್ಲಿ ಸರ್ಕಾರಗಳು ವಿಫಲ ಆಗತ್ತವು. ಬ್ಯಾಡಗಿ ಮೆಣಸಿನಕಾಯಿ ಪಾರ್ಕ್ ಇಲ್ಲಿವರೆಗೆ ಆದರೂ ಸ್ಥಾಪನೆ ಆಗಿಲ್ಲ. ಭೂ ಸ್ವಾಧೀನಪಡಿಸಿಕೊಂಡ ಜಮೀನುಗಳಿಗೆ ತ್ವರಿತಗತಿಯಲ್ಲಿ ಪರಿಹಾರ ವಿತರಣೆ ಮಾಡುವಲ್ರು. ಇದು ವಿಳಂಬ ಧೋರಣೆ ಮಾಡಕತ್ತಾರ. ರಾಣೆಬೆನ್ನೂರಿನಾಗ ಬೀಜ ಸಂಸ್ಕರಣಾ ಘಟಕ ಮಾಡಬೇಕಾಯ್ತು, ಅದು ಇನ್ನೂ ಆಗವಲ್ದು. ಪಶು ಆಸ್ಪತ್ರೆಗಳಿಗೆ ಸಿಬ್ಬಂದಿಗಳ ಕೊರತೆ ಐತಿ, ಅದನ್ನು ಈಗ ಈಡೇರಿಸುವಲ್ಲಿ ವಿಫಲರಾಗತ್ತಾರ. ಹಾವೇರಿ ಜಿಲ್ಲೆಯ ರೈತರುಗಳಿಗೆ ವಿದ್ಯುತ್ ಸಮಸ್ಯೆ ಐತಿ, ಟಿ ಸಿಗಳು ಸಮಸ್ಯೆ ಅದಾವು, ಅದನ್ನು ಕೊಡಾಕೂ ಹಿಂದೇಟು ಹಾಕಕತ್ತಾರ. ಹಾಲಿನ ಪ್ರೋತ್ಸಾಹಧನ ಕೊಡುವಲ್ಲಿ ವಿಳಂಬ ಧೋರಣೆ ಮಾಡೋದು. ಮೆಗಾ ಡೈರಿ ಕಟ್ಟಡ ಕಾಮಗಾರಿ ಆಮೆಗತಿ ಒಳಗೆ ಸಾಗೈತಿ. ಒಟ್ಟಾರೆ ಹಾವೇರಿ ಜಿಲ್ಲೆ ಒಳಗೆ ರೈತರ ಸಮಸ್ಯೆಗಳು ಭಾಳ ಅದಾವು. ಅವನ್ನ ಈಡೇರಿಸುವಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಒಳಗೆ ಈಡೇರಿಸುವಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅಧಿ ಅಧಿಕಾರಿ ವೃಂದ ವಿಫಲ ಆಗೈತಿ. ಅದಕ್ಕೆ ಮುಂದಿನ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ಅಧಿಕಾರಿ ವೃಂದದವರು ಒಟ್ಟಾರೆ ರೈತರಿಗೆ ನ್ಯಾಯ ಕೊಡಿಸ್ತಾರ ಅಂತಂದು ಹೇಳ್ತಾ, ಕ್ಯಾಲೆಂಡರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಸ್ವಾಗತ ಕೋರ್ತಾ, ರೈತ ಸಂಘದ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.